ನಮಸ್ಕಾರ ವೀಕ್ಷಕರೇ, machimale YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಸೊ ಮಗ ಶಾಲೆಗೆ ಹೋಗಿ ಆಯಿತು, ಮಗಳದ್ದು ತಿಂಡಿ ತಿಂದಾಯಿತು, ಮಾವ ಪೇಟೆಗೆ ಹೋಗಿ ಆಯಿತು, ಗಂಡ ಕೂಡ ಆಫೀಸಿಗೆ ಹೋಗಿ ಆಯಿತು. ಇನ್ನು ಮನೆಯಲ್ಲಿ ನಾನು, ನನ್ನ ಅತ್ತೆ, ಮಗಳು ಮೂರು ಜನ ಮಾವ ಪೇಟೆಯಿಂದ ಬರುವಲ್ಲಿವರೆಗೆ. ಸೊ ಲಾಸ್ಟ್ ವ್ಲಾಗಲ್ಲಿ ನಾನು ಹೇಳಿದ್ದೆ ನಮಗೆ ಇವತ್ತು ಹಲಸಿನ ಹಣ್ಣಿನ ಇಡ್ಲಿ ಅಂತ. ರುಚಿಯಾಗಿದೆ ಅಂತ ಎಲ್ಲರೂ ಹೇಳಿದರು. ಹೇಗಾಗಿದೆ ಅಂತ ತೋರಿಸ್ತೇನೆ ನೋಡಿ. ಇಡ್ಲಿ ಗಿಣ್ಣಲ್ಲಿ ಸಿಕ್ಕಿದೆ ನಮ್ಮ ಪುಟ್ಟಕ್ಕನಿಗೆ ಈಗ ಹಲಸಿನ ಹಣ್ಣಿನ ಇಡ್ಲಿ ತೆಗೆದದ್ದು. ಅದನ್ನು ಟೈ ಟೈ ಅಂತ ಹೆಟ್ಟಿಕೊಂಡು ಕೂತಿದ್ದಾಳೆ.
ಉಜ್ಜಲ್ಲಿ ಕಾಪಿ ಕುಡಿಯುವ.
ಅದಕ್ಕೆ ಕಾಪಿ ಕುಡ್ದಾಯ್ತು ಈಗ. ನೋಡಿ, ಹಲಸಿನ ಹಣ್ಣಿನ ಇಡ್ಲಿ ಬಿಡಿಸ್ಲಿಕ್ಕೂ ಚಂದ ಬಂದಿದೆ. ಎಲ್ಲಿಯೂ ಸಹ ಒಂದು ಅಂಟೆ ಹಿಡ್ಕೊಳ್ಳೋದು ಗಿಣ್ಣಲ್ಲಿಗೆ ಅದು ಯಾವುದೂ ಇಲ್ಲ, ಒಳ್ಳೆಯದಾಗಿದೆ. ಸ್ವಲ್ಪ ಹಾರ್ಡ್ ಅಂತ ಫೀಲ್ ಆದರೂ ತಿನ್ನಲಿಕ್ಕೆ ರುಚಿಯಾಗಿದೆ ಆಯಿತಾ. ಕೆಲವು ಕಡೆಯಲ್ಲಿ ಇದನ್ನು ಇಡ್ಲಿ ಹಿಟ್ಟಿನ ಹಾಗೆ ಹುಳಿ ಬರಿಸಿ ಮರುದಿವಸ ಎರೆದು ಬೇಯಿಸ್ತಾರಂತೆ, ನಮ್ಮಲ್ಲಿ ಆಗಾಗಲೇ ಬೇಯಿಸೋದಾಯ್ತಾ. ನೋಡಿ ಅತ್ತೆ ಇಲ್ಲಿ ತೆಂಗಿನೆಣ್ಣೆ ಹಾಕ್ಕೊಂಡಿದ್ದಾರೆ ಪರಿಮಳಕ್ಕೆ. ನೋಡಿ ಇಡ್ಲಿ ಗಿಣ್ಣಲ್ಲಿ ಸಹ ಅಲ್ಲಿ ಎಲ್ಲಿ ಸಹ ಹಿಡಿಲಿಲ್ಲ ನೋಡಿ, ನೀಟಾಗಿ ಬಿಡಿಸ್ಕೊಳ್ಳಿಕ್ಕೆ ಬರ್ತದೆ. ಪ್ರತಿ ಸಲ ಬಾಳೆ ಎಲೆಯಲ್ಲೇ ಕಟ್ಟಿ ಮಾಡುವುದಕ್ಕಿಂತ ಈ ಥರ ಕೂಡ ಮಾಡಿ ತಿನ್ನಬಹುದು. ಇದು ನೋಡಿ ನಿನ್ನೆಯ ಬನ್ಸ್, ಆಮೇಲೆ ಇವತ್ತಿನ ಹಲಸಿನ ಹಣ್ಣಿನ ಇಡ್ಲಿ. ನನ್ನ ಬುದ್ಧಿ ಹೇಗೆ ಗೊತ್ತುಂಟಾ, ಈಗ ಬೆಳಗ್ಗಿನ ತಿಂಡಿ ಇದ್ರೂ ಸಹ ಆ ದಿವಸ ಏನಾದರೂ ಸ್ವೀಟ್ ಇದ್ದರೆ, ಬೆಳಗ್ಗೆ ಹೊತ್ತಿಗೆ ಏನಾದರೂ ಸ್ವೀಟ್ ಇದ್ದರೆ ಅಥವಾ ಏನಾದರೂ ಖಾರ ಇದ್ದರೆ, ನಿನ್ನೆ ಮಾಡಿದ್ದು ಇವತ್ತಿಗೆ ಉಳಿದಿದ್ರೆ ಅದನ್ನೆಲ್ಲ ಸೇರಿಸಿಕೊಂಡು ತಿನ್ನೋದು. ಬೆಳಗ್ಗಿದ ತಿಂಡಿ ಸರಿ ನೇರ್ತಕ್ಕೆ ತಿನ್ನಲಿಕ್ಕಿಲ್ಲ. ಒಟ್ಟು ಎಂತೆಲ್ಲ ಉಂಟು ಶೇಷ ಅದನ್ನೆಲ್ಲ ಸೇರಿಸಿಕೊಂಡು ವಿಶೇಷ ಮಾಡಿಕೊಂಡು ತಿನ್ನೋದು ನನ್ನ ಬುದ್ಧಿ ಆಯ್ತಾ. ಈ ಸಣ್ಣ ಮಕ್ಕಳಿದ್ರೆ ಅಮ್ಮಂದ್ರಿಗೆ ಏನಾದ್ರು ತಿನ್ಬೇಕು ಅಂತ ಹೇಳಿದ್ರೆ ಕದ್ದು ಮುಚ್ಚಿ ತಿನ್ನುವ ಪರಿಸ್ಥಿತಿ ಬಂದು ಬಿಡ್ತದೆ ಆಯ್ತಾ ಒಂದು ಟೈಮಲ್ಲಿ. ಸೊ ಇಲ್ಲಿ ಒಂದು ನಂದಿನಿ ಬೈಟ್ ಉಂಟು, ಅದನ್ನು ಮೆಲ್ಲ ಫ್ರಿಜ್ಜಿಂದ ತೆಗೆಯುವಾಗ ನನ್ನ ಮಗಳು ಎತ್ತಿಕೊಂಡ್ಳು. ಹಾಗೆ ಅದನ್ನು ನಾನು ಸೈಡಲ್ಲಿ ಅವಳಿಗೆ ಕಾಣದ ಹಾಗೆ ಇಟ್ಟೆ. ಮತ್ತಿನ್ನೇನು ಅದನ್ನು ತಿನ್ನೋದು ಅಂತೆಲ್ಲ ಆಲೋಚನೆ ಮಾಡುವಾಗ ಅವಳು ಇಲ್ಲೇ ಇದ್ಲ. ಆಮೇಲೆ ನಾನು ಬಟ್ಟೆ ಆರಿಸ್ಲಿಕ್ಕೆ ಹೋದೆ. ಅತ್ತೆ ಹೇಳಿದ್ರು, ಇನ್ನು ಇದನ್ನು ಎಷ್ಟೊತ್ತಿಗೆ ತಿಂತಿ ಅಂತ. ತಿಂತೇನೆ ಅಂತ, ತಿಂತೆ ತಿಂತೆ ಅಂತ ಹೇಳಿ ಅದಲ್ಲೇ ಬಾಕಿ ಅಂತ. ಯಾವತ್ತೂ ಹಾಗೆ ಆಗುದಾಯ್ತಾ. ಈಗ ಪುನಃ ಎತ್ತಿಕೊಂಡ್ಳು.
ವಿಡಿಯೋ ಮಾಡುವುದನ್ನ ಮೊದಲು ತಿಂಬುದು.
ತಿಂದಾಗ್ತಿತ್ತು ಆಯ್ತಾ. ಪುನಃ ಎತ್ತಿಕೊಂಡ್ಳು ಅವಳು. ಇಲ್ಲಿಯ ಮುದಿಯಜ್ಜಿ ಅಂದ್ರೆ ನನ್ನ ಗಂಡನ ಮುದಿಯಜ್ಜಿ, ಈಗ ಇಲ್ಲಿ ಅಜ್ಜಿ ಇದ್ದಾರಲ್ಲ ಅವರ ಅತ್ತೆಯವರಂತೆ. ಅವರ ತಾಯಿ ಮನೆಗೆ ಹೋದಾಗ ಅವರಿಗೆ 10 ಜನ ಮಕ್ಕಳಾಯ್ತಾ. ಅವರು ಅವರ ತಾಯಿ ಮನೆಗೆ ಹೋದಾಗ, ಅವರ ತಾಯಿ ಮನೆ ವರ್ಂಬುಡಿ ಅಂತ, ಅದು ಪೆರ್ಲದ ಹತ್ತಿರ ಆಗ್ತದೆ. ಅಲ್ಲಿ ಹೋದಾಗ ಅವ್ರು ಎಂತ ಮಾಡ್ತಿದ್ರಂತೆ, ಅಷ್ಟು ಎಷ್ಟು ಜನ ಅವರ ಜೊತೆ ಹೋಗಿರ್ತಾರೆ, ಅವರ ಕಣ್ಣು ತಪ್ಪಿಸಿ ಅವಲಕ್ಕಿ ಮತ್ತೆ ಬೆಲ್ಲವತ್ತೆ ಅವಲಕ್ಕಿ ಮತ್ತೆ ಮೊಸರು. ಅದನ್ನು ಕದ್ದು ತಿಂತಿದ್ರಂತೆ. ಅದನ್ನೇ ತಿನ್ಲಿಕ್ಕೆ ಪಾಪ ಅವ್ರು ಕಷ್ಟಪಡ್ತಿದ್ರಂತೆ. ಯಾಕಂತ ಹೇಳಿದ್ರೆ ಎಲ್ಲ ಮಕ್ಕಳು ಒಂದು ನನಗೆ ಬೇಕು ಅಂತ ಕೇಳ್ತಿದ್ರಂತೆ. ಅಟ್ಟದಲ್ಲೆಲ್ಲ ಹೋಗಿ ಹೊಗ್ಗಿ ಕೂತು ತಿಂತಾ ಇದ್ರಂತೆ. ಅದನ್ನು ನನ್ನ ಅಜ್ಜಿ ಇಲ್ಲಿ ಯಾವಾಗಲೂ ಹೇಳ್ತಿದ್ರು. ಆ ಕತೆ ನನಗೆ ನೆನಪಾಯ್ತು. ಆಗಿನ ಕಾಲದಲ್ಲಿ ಬೇರೆ ಬೇರೆ ವೆರೈಟಿ ತಿಂಡಿ ಅಂತ ಎಂತ ಇಲ್ಲ. ಇಲ್ಲಿ ಅಜ್ಜಿ ಹೇಳ್ತಿದ್ರು, ಎಂತ ಆಸೆ ಆಗ್ತದೆ ಅಂತ ಹೇಳಿದ್ರೆ ಬೆಲ್ಲ ಒಂದು ತುಂಡು ಬಾಯಿಗೆ ಹಾಕೊಳ್ಳೋದು ಅಂತ. ಹಾಗೆ ಇಲ್ಲಿ ಮುದಿ ಅಜ್ಜಿ ಅವಲಕ್ಕಿ ಮೊಸರು ಅಂದ್ರೆ ಅವ್ರಿಗೆ ಇಷ್ಟ ಅಂತೆ. ಅದನ್ನು ತಿನ್ಲಿಕ್ಕೂ ಪಾಪ ಅವ್ರು ಕಷ್ಟಪಟ್ಟು ತಿಂತಿದ್ರಂತೆ. ಹಾಗಾಗಿದೆ ಈಗ ಪರಿಸ್ಥಿತಿ.
ಪುಟ್ಟಕ್ಕ ಇಲ್ಲಿ ಭಾರಿ ಸೀರಿಯಸ್ ಆಗಿ ಏನೋ ನೋಡ್ತಾ ಇದ್ದಾಳೆ.
ಪುಟ್ಟಕ್ಕ ಬೌ ಬಂದ. ಓ ಅಪ್ಪನ್ನೇ, ಜಾಲಿಲಿ ಎರಡು ಬೌ ಇತ್ತು. ಹಂಗೆ ಸುಮ್ಮನೆ ನೋಡಿ ನೀನು ಕೂಚಿದ್ದ ನೀನು.
ಹಾ.
ಹಾಂ, ಚೂ ಓಡ್ಸೋದು ಅದು ನಾಯಿಯ ಓಡ್ಸೋದು.
ನಿನ್ನ ಪೆಪರ್ಮೆಂಟ್ ಎಲ್ಲಿದ್ದು? ಬನ ಇದೇ ಪೆಪರ್ಮೆಂಟ್ ಇದ್ದು.
ತಿನ್ನತ್ತು.
ಅಲ್ಲ, ಅದು ಈಗ ಅಲ್ಲಿದ್ದ
ಅದಲ್ಲಿ ಎರಡು ನಾಯಿ ಬಂದದ, ಅದ್ರ ಓಡ್ಸೋದು.
ಬಾಲ್ದಿಲಿ ನೀರು ಚೆಲ್ಲೋಗಿದ್ದ ಚಟ್ನಿ ಚೇಂಜ್ ಮಾಡಿದ್ದೆ.
ಅದಾ.
ನಾನು ಮತ್ತೆ ಹೇಳಿದೆ ಪೆಪರ್ಮೆಂಟ್ ಇದ್ದು ನೋಡಿ, ಓಡಿಯಲ್ಲಿ ಒಂದು ಕೇಳಿದ್ದಿಲ್ಲ.
ಹಾಂ ಹಾಂ, ಮತ್ತೆ ಬಾಗಿಲು ಹಾಕಿದ್ದ.
ಮತ್ತೆ ಅತ್ತೆ ಇದೆ ಬರೋಣ. ಎಲ್ಲಿದ್ದು? ಚೀಲಲ್ಲಿ ಎಂತ ಇದ್ದು? ಎಂತ ಇದ್ದು?
ಅಜ್ಜ ಚಾಕ್ಲೇಟ್ ತತ್ತವಳೆ ಅಂದಾಜ ಇದ್ದಲ್ಲ ಈಗ.
ಎಲ್ಲಿದ್ದು?
ಕೋ ಕೊಡು.
ಎಲ್ಲಿದ್ದು? ಎಲ್ಲಿ?
ಕೊಡು.
ಎಲ್ಲಿ?
ಅಜ್ಜ ಅಜ್ಜನ ಮಕ್ಕೋಗೆ ಇಟ್ಟು ಚಾಕ್ಲೇಟ್ ತಂದಿರವು ಮಗಳೇ, ಪುಳ್ಯಕ್ಕೋಗೆ ತಂದವದ.
ಎಲ್ಲಿ? ಎಲ್ಲಿ?
ಖಾಲಿ.
ನಾನು ನೋಡಿದ್ದೆ ನೀನು.
ನನ್ನ ಮಾವ ಮೊದಲೆಲ್ಲ ಚಾಕ್ಲೇಟ್ ಆಗಲಿ ರಸ್ಕು ಹೊರತುಪಡಿಸಿ ಬೇರೆ ಏನೂ ತರ್ತಿರ್ಲಿಲ್ಲ. ಅಪರೂಪಕ್ಕೊಮ್ಮೆ ಆ ಬೇಕರಿಯಲ್ಲಿ ಸಿಗುವ ಬಿಸ್ಕೆಟ್ಗಳು ಭರಣಿಯಲ್ಲಿ ಹಾಕಿಟ್ಟಿರ್ತಾರಲ್ಲ ಕುಪ್ಪಿ ಬಾಟ್ಲಿಲಿ, ಅದನ್ನು ತರ್ತಿದ್ರು ಆ ಬಿಸ್ಕೆಟ್ಗಳನ್ನು ಅಪರೂಪಕ್ಕೆ.
ಅದ ಅದಾರೆ ಅದು ಅಲ್ಲಿ ಮಗಳು. ಹೊಪ್ಪ ಕೈಯೆಲ್ಲ ತೊಳವ. ಓ ಹಂಗೆಲ್ಲ ಚೆಂಡಿ ನೀರಿಂಗ್ ಹೋಗಿ ಬಾ ತೆಗೆ ಮಾದಾರ ಬಾ.
ಅದು ಬೇಡ. ಅದಲ್ಲಿ ದೊರವಾಡಿ ಯಾರೋ ಹೇಳಿದ್ದೆ ನನಗೆ ಹೀಗೆ.
ಹೊಪ್ಪ ಬಾ ತೆಗೆಮ. ಒಳ್ಳೆ ಹಸಿ ಮಡಲು ಒಂದು ಬಿದ್ದು ಸಿಕ್ಕಿದೆ, ಹಾಗೆ ಅತ್ತೆ ಅದನ್ನು ಹಿಡಿಸುಡಿ ಮಾಡ್ತಾ ಇದ್ದಾರೆ. ಒಳಗೆಲ್ಲ ಗುಡಿಸ್ಲಿಕ್ಕೆ ಒಳ್ಳೆಯದು ಈ ಹಸಿ ಆದರೆ ನಿಜವಾಗಿ ಸೋಗೆಯಲ್ಲಿ ಚೆಂದಾಗ್ತದೆ. ಮತ್ತೆಂತ ಅಂತ ಹೇಳಿದರೆ ಸೋಗೆಯದ್ದೇ ಕಸ ಕೂಡ ಬೀಳ್ತದೆ, ಆದರೆ ಸ್ಮೂತ್ ಅಂತ ಲೆಕ್ಕ ಸೋಗೆದು. ಆಮೇಲೆ ಈ ನಮ್ಮ ದನದ ಹಟ್ಟಿಯೆಲ್ಲ ಗುಡಿಸಲಿಕ್ಕೆ ಈ ಹಲಸಿನದ್ದು ಅಂತ ಹೇಳ್ತೇನೆ, ತೆಂಗಿನ ಗರಿದೆ ಒಳ್ಳೆಯದಾಗೋದು ಹಿಡಿಸೋಡಿ. ತುದಿಯನ್ನು ಸ್ವಲ್ಪ ಅರ್ಧ ಚಂದ ಕತ್ತರಿಸಿ ಆಮೇಲೆ ಗುಡಿಸೋದು.
ಎಲ್ಲಿದ್ದು ಮಗಳು ನಾಯಿ? ಎಲ್ಲಿದ್ದು? ನೋಡು, ಲಡಾಯಿ ಮಾಡ್ತದ. ಚೂಳು ಚೂಳು ಹಾಚ ಹಾಚ ಚೂ ಹೋತು ಹೋತು. ಮಗನನ್ನು ಶಾಲೆಯಿಂದ ಕರ್ಕೊಂಡು ಬರ್ಲಿಕ್ಕೆ ಹೊರಟಿದ್ದೇನೆ ಆಯ್ತಾ. ಒಳ್ಳೆ ಮಳೆ. ಯಾವತ್ತೂ ಅಷ್ಟೇ ಶಾಲೆಯಿಂದ ಕರ್ಕೊಂಡು ಬರುವ ಹೊತ್ತಿಗೆ, ಶಾಲೆಗೆ ಹೋಗುವಾಗ ಅಷ್ಟೊತ್ತಿಗೆ ಜೋರು ಮಳೆ ಬರುದು. ಮೊದಲೇ ಹಾಗೆ ನಾವು ಸಹ ಸಣ್ಣದಿರುವಾಗ ಶಾಲೆಗೆ ಹೋಗ್ಬೇಕಿದ್ರೆ ಹೀಗೆ ಹೇಳ್ತಿದ್ದೆ. ಈಗ ಕೂಡ ಇದೇ ಪರಿಸ್ಥಿತಿ. ಅಯ್ಯೋ ಒಳ್ಳೆ ಜೋರು ಮಳೆ ಬರ್ತಾ ಉಂಟು, ಒದ್ದಾಡ್ಕೊಂಡು ಹೋಗ್ಬೇಕಲ್ಲ ಅಂತ ಆಗ್ತಾ ಉಂಟು. ಗಾಳಿ ಮಳೆ ಬರ್ಲಿಕ್ಕೆ ಶುರುವಾಯ್ತು. ಚಪ್ಪಲಿ ಪುಟ್ಟಕ್ಕಂದು
ಅಲ್ಲಿ ಅಪ್ಪಲಿಗೆ
ಚಪ್ಪಲಿ ಹಾಕಿದ್ದಲ್ಲ,
ಅಲ್ಲಿ ಅಪ್ಪಲೆ ಚಪ್ಪಲಿ ಅಲ್ಲಿ ಇದ್ದದ.
ತೋರ್ಸು ತೋರ್ಸು. ಆ ಹಾ ಹಾ ಹಾ.
ಅಣ್ಣ ನಾವೆಲ್ಲ ಚಪ್ಪಲಿ ಹಾಕೋದು ಅವಳಿಗೆ ಕಾಣ್ತಿತ್ತಲ್ಲ, ಇವತ್ತು ಅವಳಿಗೆ ಹೊಸ ಚಪ್ಪಲಿ ತೆಗೆದಾಗ ಎಂಥ ಸಂಭ್ರಮ ಗೊತ್ತುಂಟ.
ಯಾರು ಮಗಳ ಚಪ್ಪಲಿ ಹಾಕಿದ್ದು?
ಎಂತ?
ತಾ ತಾ. ಹೊರಗೆ ಮಳೆ ಧೋ ಅಂತ ಸುರಿತಾ ಉಂಟು. ನಾನು ಒಳಗಿನ ಒಂದಷ್ಟು ಕೆಲಸಗಳನ್ನೆಲ್ಲ ಮುಗಿಸಿ ಬಂದು ಇಲ್ಲಿ ಜೂಲದಲ್ಲಿ ಕೂತಿದ್ದೇನೆ ಆಯ್ತಾ. ಮಳೆಯನ್ನು ನೋಡ್ಕೊಂಡು ಕೂತದ್ದು. ಪುಟ್ಟಕ್ಕ ನಿದ್ದೆ ಮಾಡಿದಾಳೆ. ಮಧ್ಯಾಹ್ನ ಮೇಲೆ ಪೇಟೆಗೆ ಹೋದ ಕಾರಣ ಅವಳಿಗೆ ನಿದ್ದೆ ಆಗಿರ್ಲಿಲ್ಲ. ಮಗ ನಿದ್ದೆ ಮಾಡಿದ, ಅವನನ್ನು ಬಿಟ್ಟು ಹೋದದ್ದು. ಸ್ವಲ್ಪ ಕೆಲಸ ಇತ್ತು, ಮತ್ತೆ ನನಗೆಲ್ಲ ಚಪ್ಪಲಿ ಹಾಕ್ಬೇಕಿತ್ತು, ಹಾಗೆ ತಗೊಂಡು ಬಂದದ್ದು. ಭಾರ್ಗವನಿಗೂ ಒಂದು ಹೊಸ ಚಪ್ಪಲಿ ಬಂತು, ಭುವನನಿಗೂ ಒಂದು ಹೊಸ ಚಪ್ಪಲಿ ಬಂತು. ಅವಳ ಖುಷಿಯನ್ನು ನೋಡಿದ್ರಲ್ಲ, ಅವಳಿಗೆ ಏನೋ ಒಂದು ಬಾರಿ ಖುಷಿಯಾಗಿದೆ, ಹೊಸತ್ತಲ್ಲ ಅವಳಿಗೆ. ಹಾಗೆ ಈ ಮಳೆಗಾಲದಲ್ಲಿ ಮಳೆ ಬಾರದೆ ಮತ್ತೆ ಯಾವಾಗ ಬರುದು ಅಲ್ವಾ? ನಮಗೆ ಎಷ್ಟು ಮಳೆ ಬಂದ್ರೂ ಉದಾಸೀನ ಆಗುದು. ನೀರಿಲ್ಲದಿದ್ರೆ ಮತ್ತೆ ಅದಕ್ಕೂ ಬೈಯುವವರು ನಾವೇ. ಹೀಗೆ ಎಷ್ಟೊತ್ತಿಗೂ ಮಳೆ ಬರ್ತಾ ಇದ್ರೆ ಮೆದುಳಿಗೆ ಕೈ ಹಾಕಿದಾಗೆ ಆಗ್ತದೆ, ಜಿರಿ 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 ಅಂತ ಹೇಳಿ ಆಯ್ತಾ. ಮಗನನ್ನು ಕರ್ಕೊಂಡು ಬರ್ಲಿಕ್ಕೆ ಸ್ಕೂಟಿಯಲ್ಲಿ ಹೋದದಲ್ಲ, ಆಗ ನಾನು ಹೋದದ್ದಲ್ಲ ಅಂತ ನಿಮ್ಮಲ್ಲಿ ಅಂತ ಕೇಳುದು, ಸ್ಕೂಟಿಯಲ್ಲೇ ಹೋದದ್ದು.
ನಿಮ್ಮಲ್ಲಿ ಹೇಳ್ತಾ ಇರೋದು ಆಯ್ತಾ. ಸೊ ಸ್ಕೂಟಿಯಲ್ಲಿ ಹೋಗುವಾಗ ಸೂಜಿ ಹಾಗೆ ಬರ್ತಾ ಇತ್ತು ಆಯ್ತಾ ಮಳೆ, ಕೈಗೆಲ್ಲ ಬೀಳುವಾಗ ಒಳ್ಳೆ ಚುಚ್ಚಿದಾಗೆ ಆಗ್ತಾ ಇತ್ತು. ಆ ಥರ ಎಕ್ಸ್ಪೀರಿಯನ್ಸ್ ಮಾಡಿದ್ದು ನಾನು ಫಸ್ಟ್ ಟೈಮ್ ಒಂದು ವೆಹಿಕಲಲ್ಲಿ ಹೋಗುವಾಗ. ಬಟ್ ಖುಷಿ ಆಯ್ತು ನಂಗೆ, ಆ ಥರ ಮಳೆಯಲ್ಲಿ ನೆನ್ಕೊಂಡು ಹೋಗ್ಬೇಕು ಅಂತ ಆಸೆ ಇತ್ತು, ಗಮ್ಮತ್ತಾಯ್ತು, ಒಂಥರ ಹೊಸ ಎಕ್ಸ್ಪೀರಿಯನ್ಸ್ ಆಯ್ತಾ. ನಿನ್ನೆ ಕೂಡ ಹಾಗೆ ಆಗಿತ್ತು, ಇವತ್ತಿದು ಮಾತ್ರ ಮಳೆ ಹನಿ ಶಾರ್ಪ್ ಇತ್ತದು, ಹಾಗೆಲ್ಲ ಕತೆ. ಸೊ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಈ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿ, ಮಳೆ ಬಿಡ್ತಾನೇ ಇಲ್ಲ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋವನ್ನ ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ ಆಯ್ತಾ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ, ಅಲ್ಲಿವರೆಗೆ ನಮಸ್ಕಾರ.